ಇಲ್ಲೇ ಮುಂದಕ್ಕಾದಾಗ ಮಡ್ಗಪ್ಪ, ಇಲ್ಲ ಅಂದ್ರೆ.
D J Tadeo, D J Raulito, con fuerza muchachos.
ಹಂಗೆ.
ಅದೆಲ್ಲ ವೀಡಿಯೋ ಮಾಡಬಾರ್ದು ಕಣ.
ಅಪ್ಪು, ಯಾರು ಯಾರನ್ ಕೂಗ್ತಿದ್ದೀರಿ ನೀವು? ಅಪ್ಪನ ಅಪ್ಪನಲ್ಲ. Hi hello, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಅಮಾವಾಸ್ಯೆ, ಅಂದರೆ ಪಕ್ಷ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಹಂಗಾಗಿ ನಾವು ಕೂಡ ಊರಿಗೆ ಹೊರಡ್ತಾ ಇದ್ದೀವಿ. ಇನ್ನು ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲೆಲ್ಲ ಪೂಜೆ ಮಾಡಿ, ಮನೇಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಬಟ್ಟೆ ಎಲ್ಲ ತೊಳೆದಿಟ್ಬಿಟ್ಟು, ಬಟ್ಟೆನೂ ಕೂಡ ಒಣಗ್ಲಿಕ್ಕೆ ಹಾಕ್ಬಿಟ್ಟು ಊರ ಕಡೆ ಹೊರಡ್ತಾ ಇದ್ದೀವಿ ಇವತ್ತು. ಊರಲ್ಲಿ ನಮ್ಮ ಹಿರಿಯರಿಗೆ ಎಡೆನ ಇಡ್ತಾರೆ ನಮ್ಮ ಅತ್ತೆ ಮಾವ. ಹಂಗಾಗಿ ಇಲ್ಲೂ ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಡ್ತಾರ ಅಂತದ್ದು. ನಾವು ಈ ವಾಸವಾಗಿದ್ದೀವಲ್ವ, ಹಂಗಾಗಿ ಈ ಮನೆನ ಗಲೀಜಾಗಿ ಇಟ್ಬಿಟ್ಟು ಅಲ್ಲೋಗಿ ಪೂಜೆ ಮಾಡಿದ್ರೆ ಏನು ಫಲ ಸಿಗೋದಿಲ್ಲ. ಹಂಗಾಗಿ ಆದಷ್ಟು ಇಲ್ಲೂ ಸಹಿತ ಕ್ಲೀನ್ನ ಮಾಡ್ಕೊಂಡ್ಬಿಟ್ಟು ಹೊರಡ್ತಾ ಇರೋಂಥದ್ದು. ಟಿಫನ್ ಏನು ಮಾಡಿಲ್ಲ, ಹೋಗ್ತಾ ಎಲ್ಲಾದ್ರೂ ಹೊರಗಡೆ ತಿನ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಯಶುಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದ್ದಾಳೆ. ಇನ್ನ ಮಕ್ಳಿಗೆ ಹುಷಾರಿಲ್ಲ ಅಂತ ಅಂದ್ರೆ ಯಾವುದೇ ತರ ಹಬ್ಬ ಮಾಡ್ಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ. ಹಂಗಾಗಿ ನನಗೂ ಕೂಡ ಹೋಗ್ಲಿಕ್ಕೆ ಒಂಥರ ಅನ್ನಿಸ್ತಾ ಇತ್ತು, ಪಾಪಗೆ ಹುಷಾರಿಲ್ವಲ್ಲ, ಇನ್ ಹೆಂಗ್ ಮಾಡೋದು ಏನು ಅಂತ ಹೇಳ್ಬಿಟ್ಟು. ತುಂಬಾನೇ ಜ್ವರ, ನೆಗಡಿ, ಕೆಮ್ಮು ಬೇರೆ ಆಗಿತ್ತು. ಒಂದೊಂದ್ಸರಿ ಈ ತರ ಹಬ್ಬ ಹರಿದಿನಗಳಿದ್ದಾಗ ಮಕ್ಳುಗಳಿಗೆ ಈ ತರ ಹುಷಾರಿಲ್ದಂಗೆ ಆಗುತ್ತಂತೆ. ನಾನು ಹೋಗೋದು ಬೇಡ ಅಂತೇಳಿ ಅನ್ಕೊಂಡಿದ್ದೆ. ಅದಕ್ಕೋಸ್ಕರ ಏನಾದರೂ ಯಶುಗೆ ಹುಷಾರಿಲ್ದಂಗೆ ಆಯ್ತು ಅಂತ ಹೇಳಿ, ಸರಿ ಹೋಗೇ ಬಿಡೋಣ, ಎಡೆಗೆ ಕೈ ಮುಗಿಸ್ಕೊಂಡು ಬರೋಣ, ಚಿಕ್ಕ ಮಕ್ಳಲ್ವಾ ಅಂತೇಳಿ ಕರ್ಕೊಂಡು ಹೋಗ್ತಾರಂಥದ್ದು. ಆಮೇಲೆ ರೋಡಲ್ಲಿ ಹೋಗ್ತಾ ಹೋಗ್ತಾ ಸ್ವಲ್ಪ ಆಕ್ಟಿವ್ ಆದ್ಲು ಅಂತಾನೆ ಹೇಳ್ಬೋದು.
ಇನ್ನ ಇವತ್ತು ಪಿತೃಪಕ್ಷ ಅಮಾವಾಸ್ಯೆ ಇರೋದ್ರಿಂದ ನಮ್ಮ ಅಪ್ಪಂಗೂ ಸಹಿತ ಎಡೆ ಇಡ್ತೀವಿ. ನಮ್ಮ ಅಪ್ಪಂಗೆ ಅಂದರೆ ವರ್ಷಕ್ಕೆ ಇನ್ನೂ ಸೇರ್ಸಿಲ್ಲ, ವರ್ಷದ ಎಡೆಗೆ ಸೇರ್ಸಿದ್ಮೇಲೆ ಅವರು ಕೂಡ ಗ್ರ್ಯಾಂಡಾಗಿ ಮಾಡಬೇಕು. ಇವಾಗ ತಿಂಗಳ ತಿಂಗಳ ಎಡೆ ಏನ್ ಇಡ್ತಾರೆ ಆ ಥರ ಇಡೋ ಅಂಥದ್ದು. ಹಂಗಾಗಿ ಅಲ್ಲೂ ಕೂಡ ಕೈ ಮುಗಿದ್ಬಿಟ್ಟು ನಮ್ಮನೆಗೆ ಹೋಗೋಣ ಅಂತೇಳಿ ಹೊರಡ್ತಾರ ಅಂಥದ್ದು. ನಾವು ಯಾವ ಹಬ್ಬನ ಮಿಸ್ ಮಾಡ್ಕೊಂಡ್ರು ಈ ಮಾರ್ಲಮಿ ಹಬ್ಬನ ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಪಿತೃ ಅಂತ ಅಂದ್ರೇನೆ ದೇವತೆಗಳಂತೆ. ಆ ದೇವತೆಗಳು ನಮ್ಗೆ ಅಪ್ಪ ಅಮ್ಮನ ರೂಪದಲ್ಲಿ ನಮ್ಗೆ ಸಿಕ್ಕಿರ್ತಾರಂತೆ. ಹಂಗಾಗಿ ಪಿತೃನ ಯಾವತ್ತೂ ತೃಪ್ತಿ ಪಡಿಸ್ಬೇಕು ಅಂತ ಹೇಳ್ತಾರೆ. ಅದ್ ಬಿಟ್ಬಿಟ್ಟು ನಾವು ಪೂಜೆ, ಹೋಮ, ಎಲ್ಲಾ ತರ ಹಬ್ಬಗಳು, ಅಭಿಷೇಕಗಳು ಯಾವ್ದೇ ಮಾಡಿದ್ರು ಏನೇ ಮಾಡಿದ್ರು ಅಷ್ಟು ಫಲಗಳು ಸಿಗೋದಿಲ್ವಂತೆ. ಈ ತರ ಪಿತೃಪಕ್ಷನ ಮಾಡೋದ್ರಿಂದ ನಮ್ಗೆ ತುಂಬಾನೇ ಫಲ ಸಿಗ್ತದೆ ಅಂತ ಹೇಳಿ ಹಿರಿಯರು ಹೇಳ್ತಾ ಇರ್ತಾರೆ. ಹಂಗಾಗಿ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ ಗೈಡ್ಲೈನ್ಸ್ ಮಾಡ್ಲಿಕ್ಕೆ ಪಿತೃಗಳು ನಮ್ಮ ಅಪ್ಪ ಅಮ್ಮನ ಸ್ಥಾನದಲ್ಲಿ ಬಂದಿರ್ತಾರೆ ಅಂತ ಹೇಳಿ ಹಿರಿಯವರು ಹೇಳೋ ಅಂತ ಮಾತು. ಅದು ಎಷ್ಟು ನಿಜ ಎಷ್ಟು ಸತ್ಯ ಅಂತ ಹೇಳಿ ತಿಳಿದವ್ರಿಗೆ ಗೊತ್ತಿರುತ್ತೆ. ಹಂಗಾಗಿ ನಾನು ಗೊತ್ತಿರೋ ಅಷ್ಟನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನ ಇವತ್ತು ಪಿತೃಪಕ್ಷನ ಯಾವ ತರ ಮಾಡ್ತಾರೆ ಅಂತ ಹೇಳಿ ನಮ್ ಕಡೆನೂ ತೋರಿಸ್ತೀನಿ, ನಿಮ್ಗೂ ಕೂಡ ಹೇಳ್ತೀನಿ. ನಿಮ್ಗೂ ಯಾರಾದ್ರೂ ಹೆಲ್ಪ್ಫುಲ್ ಆದ್ರೆ ನೆಕ್ಸ್ಟ್ ಟೈಮು ಈ ತರನೇ ಮಾಡ್ಕೊಳ್ಳಿ. ಇನ್ನ ಟಿಫನ್ನು ಕೂಡ ಇಲ್ಲೇ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನ ಊರ್ಗ್ ಹೋಗೋದ್ರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನ ಈ ಪೂಜೆನ, ಈ ಹಬ್ಬನ ಮಾಡ್ಲಿಕ್ಕೆ ಎಲ್ಲಾರ್ಗೂ ಅವಕಾಶ ಇರೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲಾರ ಮಲ್ಲೂ ಮಾಡ್ತವ್ರೆ ನಾವು ಮಾಡೋಣ, ಗೌರಿ ಹಬ್ಬ ಎಲ್ಲಾರ ಮಲ್ಲೂ ಮಾಡ್ತವ್ರೆ ನಾವು ಮಾಡೋಣ, ನಾವು ಗಣಪತಿ ಕೂರ್ಸೋಣ ಅನ್ನೋ ಥರ ಈ ಹಬ್ಬನ ಮಾಡ್ಲಿಕ್ಕೆ ಎಲ್ರಿಗೂ ಅಧಿಕಾರ ಇಲ್ಲ. ಯಾರು ಅಪ್ಪ ಅಮ್ಮನ್ನ ಕಳ್ಕೊಂಡಿರ್ತಾರೆ ಅವ್ರಿಗೆ ಮಾಡ್ಲಿಕ್ಕೆ ಮಾತ್ರ ಅಧಿಕಾರ ಇರೋ ಅಂಥದ್ದು. ಹಂಗನ್ಬಿಟ್ಟು ಎಲ್ಲರೂ ಮಾಡಬೇಡಿ, ಶಾಪಕ್ಕೆ ಗುರಿ ಆಗ್ತೀರಾ ಅಂತ ಹೇಳಿ ಭಾವಿಸ್ತೀನಿ. ಅದ್ರಲ್ಲೂ ಅಪ್ಪ ಅಮ್ಮನ್ನ ಕಳ್ಕೊಂಡಿರೋರು ಅಂತ ಅಂದ್ರೆ ಹಿರಿ ಮಗ ಇಲ್ಲ ಅಂದ್ರೆ ಕಿರಿ ಮಗ ಅವ್ರ ಮನೇಲೆ ಮಾಡೋ ಅಂಥದ್ದು. ಮಧ್ಯದಲ್ಲಿರೋರು ಯಾವ್ದೇ ಕಾರಣಕ್ಕೂ ಮಾಡ್ಬಾರ್ದಂತೆ. ಹಂಗಾಗಿ ಈ ಹಬ್ಬನ ಯಾವತ್ತು ಹಿರಿ ಮಗ ಇಲ್ಲ ಅಂದ್ರೆ ಕಿರಿ ಮಗ ಮಾಡ್ಬೇಕು ಅಂತ ಹೇಳಿ ಹೇಳ್ತಾರೆ. ನಮ್ ಕಡೆನೂ ಸಹಿತ ಇದೇ ತರನೇ ಮಾಡೋ ಅಂಥದ್ದು. ಇವಾಗೆಲ್ಲ ಒಗ್ಗಟ್ಟಿಲ್ಲ ಅಂತ ಅಂದ್ರೆ ಅವ್ರ ಮಲ್ಲಿ ಅವ್ರು ಇಟ್ಕೊಳ್ಳೋದು, ಇವ್ರ ಮಲ್ಲಿ ಇವ್ರು ಇಡೋದು, ಆ ಥರ ಎಲ್ಲ ಆಚರಣೆನ ಮಾಡೋ ಅಂತ ಪದ್ಧತಿ ಇದೆ. ಆ ಥರ ಮಾಡಬಾರ್ದು. ಏನೇ ಹಬ್ಬ ಬಂದ್ರೂ ಅಣ್ಣ ತಮ್ಮದಿರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಎಡೆನ, ಒಂದೇ ಪಿತೃಗೆ ಒಂದೇ ಪಿಂಡನ ಇಡೋ ಅಂಥದ್ನ ರೂಢಿ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ತೀನಿ. ಇನ್ನ ಹಬ್ಬನೇ ಆಗ್ಲಿ ಇಲ್ಲ ತಿಥಿ ಕಾರ್ಯನೇ ಆಗ್ಲಿ ಯಾವತ್ತು ಒಬ್ಬರೇನೆ ಮಾಡ್ಬೇಕಂತೆ. ಎಲ್ಲಾ ಮಕ್ಕಳು ಸೇರಿ ಒಟ್ಟಾಗಿ ಒಂದೇ ಎಡೆನ ಇಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಅದು ಬಿಟ್ಟು ಅವ್ರ ಕಂಡಂಗೆ ಅವ್ರು ಮಾಡೋದು, ಇವ್ರ ಕಂಡಂಗೆ ಇವ್ರು ಮಾಡೋದು ಆ ಥರ ಮಾಡಬೇಡಿ. ಆ ಥರ ಮಾಡೋದ್ರಿಂದ ಮನೆಗೆ ಯಾವುದೇ ಥರ ಶ್ರೇಯಸ್ಸು ಸಿಗೋದಿಲ್ಲ. ಮತ್ತೆ ನಮ್ಮ ತಂದೆ ತಾಯಿ ಮುಖಾಂತರ ಪಿತೃಗಳು ದೇವತೆಗಳು ನಮ್ಮ ಮನೆಗೆ ಏನ್ ಬಂದಿರ್ತಾರೆ ಅವರು ಕೂಡ ತೃಪ್ತಿ ಆಗೋದಿಲ್ಲ ಅಂತ ಹೇಳಿ ಭಾವಿಸ್ತೀನಿ. ಅವರು ಕೂಡ ಅವ್ರಿಗೆ ಸ್ವರ್ಗದಲ್ಲಿ ನೆಮ್ಮದಿ ಸಿಗೋದಿಲ್ವಂತೆ. ನಮ್ಮ ಅಪ್ಪ ಅಮ್ಮ ಯಾರಾದ್ರೂ ತೀರೋಗಿದ್ರು ನಮ್ಮ ಮಕ್ಳುಗಳು ನಮಗೋಸ್ಕರ ಅನ್ನ ಇಡ್ತಾರೆ, ಯಾವ ತರ ಒಗ್ಗಟ್ಟಿಂದ ಬರ್ತಾರೆ, ಎಲ್ರೂ ಸೇರಿ ಯಾವ ತರ ಪೂಜೆನ ಮಾಡ್ತಾರೆ ಅಂತ ಹೇಳಿ ನೋಡ್ಲಿಕ್ಕೆ ಅವ್ರಿಗೆ ವರ್ಷದಲ್ಲಿ ಒಂದೇ ದಿನ ಅಂತೆ ಟೈಮ್ಗಳು ಸಿಗೋದು. ಹಂಗಾಗಿ ಅವರು ದಾರಿಯಲ್ಲಿ ಕಾಯ್ತಾ ಕೂತಿರ್ತಾರಂತೆ, ಯಾವ ತರ ಮಾಡಿ ನಮ್ಗೆ ತೃಪ್ತಿ ಪಡಿಸ್ತಾರೆ ನಮ್ಮ ಮಕ್ಳು, ಬದುಕಿದ್ದಾಗ ನಮ್ಗೆ ಯಾವ ತರ ಗೌರವ ಕೊಟ್ರು, ಸತ್ತಾಗ್ಲೂ ಅದೇ ತರನೇ ಗೌರವ ಕೊಡ್ತಾರ ಏನು ಎಂತು ಅಂತ ಹೇಳಿ ನೋಡ್ಲಿಕ್ಕೆ ದೇವಾನು ದೇವತೆಗಳು ಕಳ್ಸಿರ್ತಾರಂತೆ.
ಅದಕ್ಕೋಸ್ಕರ ನಮ್ಮ ಕೈಲಿ ಆದಷ್ಟು ತೃಪ್ತಿನ ಪಡಿಸ್ಬೇಕು ಅಂತ ಹೇಳ್ತಾರೆ. ಹಂಗಾಗಿ ಈ ಹಬ್ಬದಲ್ಲಿ ನಮ್ಮ ಹಿರೀಕರು, ನಮ್ಮ ಅಪ್ಪ ಅಮ್ಮ ಯಾರು ತೀರೋಗಿರ್ತಾರೆ ಅವರೆಲ್ಲರೂ ಕೂಡ ಬಂದು ನೋಡ್ತಾರಂತೆ. ನಮ್ಮ ಮಕ್ಕಳು ನಮ್ಗೆ ಯಾವ ತರ ಒಗ್ಗಟ್ಟಿಂದ ಪೂಜೆನ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಯಾವುದೇ ಕಾರಣಕ್ಕೂ ಅವರು ನಮ್ಗೆ ಶಾಪನ ಹಾಕೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಶಾಪ ಹಾಕೋದು ಏನೇ ಬಂದು ಪಿತೃ ದೇವತೆಗಳಂತೆ. ಅಪ್ಪ ಅಮ್ಮದಿರ್ಗೆ ಹಾಕೋ ಅಧಿಕಾರ ಇರೋದಿಲ್ವಂತೆ. ಅವ್ರು ಯಾವತ್ತೂ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಇವತ್ತು ನನ್ನ ಮಗನಿಗೆ ಬರೋಕ್ಕಾಗಿಲ್ಲ, ನನ್ನ ಮಗಳಿಗೆ ಬರೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತಾರೆ ಮಾಡ್ತಾರೆ, ಆ ಥರ ಅವರು ಭಾವಿಸ್ಬಿಟ್ಟು ಹರಸ್ಬಿಟ್ಟು ಹೋಗ್ತಾರಂತೆ. ಇನ್ನ ನಾವುಗಳೆಲ್ಲ ಯಾವ ತರ ಅನ್ಕೊಂಡ್ಬಿಡ್ತೀವಿ ಅಂತ ಅಂದ್ರೆ, ಈ ವರ್ಷ ಎಡೆ ಇಟ್ಟಕ್ಕೆ ನಾವು ಬಂದಿಲ್ಲ, ಕೈ ಮುಗಿಲಿಕ್ಕೆ ಬಂದಿಲ್ಲ, ನಮ್ಮ ಅಪ್ಪ ನಮ್ಮ ನಮ್ಗೆ ಶಾಪ ಕೊಡ್ತಾರೆ, ಆ ತರ ಎಲ್ಲ ಭಾವಿಸ್ತೀವಿ. ಆ ಅಧಿಕಾರ ದೇವರು ಅವ್ರಿಗೆ ಕೊಟ್ಟಿರೋದಿಲ್ವಂತೆ. ಪಿತೃ ದೇವತೆಗಳು ಏನಿರ್ತಾರೆ ಅವರು ನಮ್ಗೆ ತೃಪ್ತಿ ಪಡಿಸಿಲ್ಲ ಅಂತ ಹೇಳಿ ಶಾಪನ ಕೊಡೋ ಅಂತದಂತೆ. ನಿಮ್ ಮಕ್ಳು ನಮ್ಗೆ ಸರಿಯಾಗಿ ಪೂಜೆನ ಮಾಡಿ ಊಟ ಕೂಡ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಮುನ್ನೂರ ಅರವತ್ತು ದಿನನೂ ಊಟ ಸಿಗುತ್ತಂತೆ, ಅವ್ರಿಗೆ ವರ್ಷದಲ್ಲಿ ಒಂದೇ ದಿನ ಸಿಗೋ ಅಂತದಂತೆ. ಆ ತರ ಯಾರು ಮಕ್ಳಿಗೆ ಹಾಕಿ ಅಪ್ಪ ಅಮ್ಮದಿರ್ಗೆ ಊಟನ ಹಾಕಿ ಪೂಜೆನ ಮಾಡಿರ್ತಾರೆ ಅಂತವ್ರ ಮನೆ ಸಂತೃಪ್ತಿಯಿಂದ ಇರ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಲಿಕ್ಕೆ ನಮ್ಮ ಹಿರಿಯರು ಬಂದಿರ್ತಾರಂತೆ. ಅದು ಎಷ್ಟು ಸತ್ಯ ಅಂತ ಹೇಳಿ ಪೂಜೆನ ಮಾಡ್ದವ್ರಿಗೆ ವರ್ಷ ವರ್ಷ ಹಬ್ಬನ ಯಾರು ನಿಷ್ಠೆಯಿಂದ ಒಳ್ಳೆ ಮನಸ್ಸಿಂದ ಮನೆಯೆಲ್ಲ ಸ್ವಚ್ಛ ಮಾಡಿ ಆದಷ್ಟು ಪ್ರತಿಯೊಂದೂ ತೊಳೆದು ಬಳ್ದಿ ತುಂಬಿ ತುಳುಕಿ ಸುಣ್ಣ ಬಣ್ಣ ಆ ಥರ ಎಲ್ಲ ಮಾಡಿ ಮಾಡಿರ್ತಾರೆ. ಅವ್ರಿಗೆ ತುಂಬಾನೇ ಶ್ರೇಯಸ್ಸಾಗುತ್ತೆ. ಈ ತ ಈ ಹಬ್ಬದಲ್ಲಿ ಎಷ್ಟೋ ಜನ ದಾನ ಕೊಡೋರು ದೋಯ್ಸ್ರಿಗೆ ದಾನನೂ ಕೊಡ್ತಾರೆ. ಅವ್ರವ್ರ ಮನೆ ಹಬ್ಬ ಆಚರಣೆ ಯಾವ ಥರ ಬಂದಿರುತ್ತೆ ಆ ಥರನ ಪೂಜೆನ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಹಂಗಾಗಿ ಎಲ್ರ ಮನೇಲೂ ಒಂದೇ ಥರ ಮಾಡಲೇಬೇಕು ಅಂತ ಏನಿಲ್ಲ. ಅವರು ಹಿರೀಕರು ಕಾಲದಿಂದ ಯಾವ ಥರ ನಡೆಸ್ಕೊಂಡು ಬಂದಿರ್ತಾರೆ, ನಾವು ಮುಂದಿನ ತಲೆಮಾರುಗಳು ಏನಿರ್ತೀವಿ ನಾವು ಕೂಡ ಅದನ್ನ ಅನುಸರಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ಹಂಗಾಗಿ ನಮ್ಮ ಅತ್ತೆ ಮಾವದಿರು ಎಲ್ಲ ಯಾವ ಥರ ಅವ್ರ ಹಿರೀಕರಿಗೆ ಎಡೆನ ಇಡ್ತಾ ಇರ್ತಾರೆ ಅದನ್ನು ಕೂಡ ನಾವು ನೋಡ್ಕೊಂಡು ನಾವು ಕೂಡ ಮಾಡ್ಬೇಕಾಗುತ್ತೆ ಅದೇ ಥರನೇ. ಈ ಹಬ್ಬದಲ್ಲಿ ಅವ್ರದ್ದೇ ಆದ ಪ್ರೊಸೀಜರು ಎಲ್ಲಾನು ಇರುತ್ತೆ, ಅದೇ ತರನೇ ನಾವು ಕೂಡ ಮಾಡ್ಬೇಕಾಗುತ್ತೆ. ಅಯ್ಯೋ ಈ ಚಕ್ಲಿ ವಡೆ ಇದೆಲ್ಲ ಮಾಡಿ ರಿಸ್ಕು ನಮ್ಗೆ, ಅಂಗಡಿಯಲ್ಲೇ ತಂದು ಇಟ್ಬಿಡೋಣ, ಇಲ್ಲ ಮಟನ್ ಮಾಡಿ ಇಟ್ಬಿಡೋಣ, ಈಸಿ ಆಗುತ್ತೆ, ಆ ಥರ ಎಲ್ಲ ಮಾಡಬಾರ್ದು. ನಮ್ಮ ಹಿರೀಕರು ಏನು ಭಾವಿಸ್ಕೊಂಡು ಬಂದಿರ್ತಾರೆ ಕಾಲದಿಂದ ನಾವು ಅದನ್ನೇ ಮಾಡೋ ಅಂಥದ್ದು. ಹಂಗಾಗಿ ಈ ಹಬ್ಬನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಪ್ರತಿಫಲ ಸಿಗೋದು ಈ ಹಬ್ಬದಲ್ಲೇ ಅಂತೆ. ಹಂಗಾಗಿ ನಾವು ಎಷ್ಟೇ ದೇವರು ಎಷ್ಟೇ ಪೂಜೆ ಮಾಡಿದ್ರು ಇಷ್ಟು ನಮ್ಗೆ ಪ್ರತಿಫಲ ಸಿಗೋದಿಲ್ಲ ಅಂತ ಹೇಳಿ ದೊಡ್ಡವರು ಹೇಳ್ತಾರೆ. ಹಂಗಾಗಿ ನಾವು ಅಂತೂ ಈ ಹಬ್ಬನ ಮಿಸ್ ಮಾಡ್ಕೊಳ್ದಲ್ಲೇ ಮಾಡ್ಬೇಕು ಅಂತ ಹೇಳಿ ಹೇಳ್ತೀನಿ. ಅದ್ರೊಳಗೂನು ಅಪ್ಪ ಅಮ್ಮ ಯಾರನ್ನ ಕಳ್ಕೊಂಡಿರ್ತಾರೆ ಅಂತವ್ರು ದಯವಿಟ್ಟು ಮಾಡಿ. ಆಮೇಲೆ ಇನ್ನೂ ಎಷ್ಟೋ ಅಷ್ಟು ಜನಗಳು ಹೇಳ್ತಾರೆ, ಬದುಕಿದಾಗ್ಲೇ ಅನ್ನ ಹಾಕ್ದಿಲ್ಲ, ಸತ್ತಾಗ ಬಂದು ತಿನ್ಕೊಂಡು ಹೋಗ್ತಾರ ಏನು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅವರು ಯಾವ್ದಾದ್ರೂ ರೂಪದಲ್ಲಿ ಬಂದು ಊಟನ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ತುಂಬಾ ಜನ ಪುರಾಣದಲ್ಲೂ ಕೂಡ ಪ್ರೂವ್ ಆಗಿದೆ, ತುಂಬಾ ಜನ ಕೂಡ ಹೇಳ್ತಾರೆ. ಹಂಗಾಗಿ ನಮ್ಮ ಹಿರೀಕರು ಯಾವ್ದಾದ್ರೂ ಒಂದು ಕಾಗೆ ರೂಪದಲ್ಲೋ ಪಕ್ಷಿ ರೂಪದಲ್ಲೋ ಇಲ್ಲ ನಾಯಿ ರೂಪದಲ್ಲೋ ಯಾವ್ದಾದ್ರೂ ರೂಪದಲ್ಲಿ ಬಂದು ತಿನ್ಕೊಂಡು ಹೋಗ್ತಾರೆ. ಈ ಎಕ್ಸ್ಪೀರಿಯನ್ಸ್ನ ನಾನು ಕೂಡ ಮಾಡಿದ್ದೀನಿ. ನಮ್ಮ ಅಪ್ಪನಿಗೆ ನಾವು ತಿಂಗಳ ತಿಂಗಳ ಎಡೆ ಇಡೋದ್ರಿಂದ ಕಾಗೆ ರೂಪದಲ್ಲಿ ಪ್ರತಿ ತಿಂಗ್ಳು ಬಂದು ನಮ್ಮ ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ತವೆ. ಹಂಗಾಗಿ ನಾನು ಕೂಡ ಇದನ್ನ ಕಣ್ಣಾರೆ ನೋಡಿರೋದ್ರಿಂದ ಯಾವುದೇ ಥರ ಸುಳ್ಳಾಗಿ ನಾನು ಹೇಳ್ತಾ ಇಲ್ಲ, ಕಣ್ಣಾರೆ ನೋಡಿ ನಾವು ಕೂಡ ಮಾಡಿರೋದ್ರಿಂದ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಥರ ನಾನು ಯಾವತ್ತೂ ನೋಡಿರಲಿಲ್ಲ. ನಮ್ಮಪ್ಪ ಇವಾಗ ರೀಸೆಂಟಾಗಿ ತಿರೋಗಿರೋದ್ರಿಂದ ಇದನ್ನ ನಾನು ಕೂಡ ನೋಡಿದೆ ಅಂತಲೇ ಹೇಳ್ಬೋದು. ಇನ್ನು ಆವಾಗಲೇ ಹೇಳ್ದಂಗೆ ಯಶಿಗೆ ತುಂಬಾನೇ ಹುಷಾರಿರ್ಲಿಲ್ಲ ಬೆಂಗಳೂರಿಂದ ಬರುವಾಗ್ಲೇನೆ. ಇಲ್ಲಿಗೆ ಬಂದಮೇಲೆ ತುಂಬಾನೇ ಜ್ವರ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಹಂಗಾಗಿ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಒಂದು ಎಳೆ ಕಟ್ಟಿಸ್ಕೊಂಡು ಬರೋಣ ಅಂತ ಹೇಳಿ ಬಿಂಡಿಂಗ್ ನವಲೆಗೆ ಬಂದಿದ್ವಿ. ಹಂಗಾಗಿ ಇವಾಗ ಅದನ್ನು ಕೂಡ ಮಾಡಿಸ್ತಾ ಇದ್ದೀವಿ. ಇವರು ತುಂಬಾನೇ ಚೆನ್ನಾಗೇ ಮಾಡ್ಕೊಡ್ತಾರೆ. ಮೊದಲು ನೀಲ್ಕಂಠಪ್ಪ ಅಂತ ಇದ್ರು, ಅವರು ತೀರೋಗ್ಬಿಟ್ರು. ಇವಾಗ ಅವ್ರ ಮಗ ಮಾಡ್ತಾ ಇದ್ದಾರೆ. ಇವರು ಕೂಡ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಇವ್ರ ಕೈಗುಣ ತುಂಬಾನೇ ಒಳ್ಳೇದು ಅಂತ ಹೇಳ್ತಾ ಇದ್ರು ನಮ್ಮತ್ತೆ. ಹಂಗಾಗಿ ನಾವು ಕೂಡ ಕರ್ಕೊಂಡು ಬಂದಿದೀವಿ ಯಶುನ, ಎಳೆ ಕಟ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇದಕ್ಕೂ ಮತ್ತೆ ಎಡೆಗೂ ಸಂಬಂಧ ಏನಿಲ್ಲ. ಇದು ಯಶುಗೆ ಪೂಜೆ ಮಾಡ್ಸಕ್ಕೆ ಬಂದಿರೋದ್ರಿಂದ ಇದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಇನ್ನು ನೆಕ್ಸ್ಟು ಎಡೆ ಬಗ್ಗೆ ಹೇಳ್ತೀನಿ. ಇನ್ನು ನಾವು ಕೂಡ ಎಳೆ ಕಟ್ಟಿಸ್ಕೊಂಡು ಬರೋದ್ರೊಳಗಡೆ ಅಮ್ಮ ಕೂಡ ಎಡೆಗೆ ಎಲ್ಲಾನು ತಯಾರಿ ಮಾಡಿದ್ರು. ಹಂಗಾಗಿ ನಾವು ಕೂಡ ಇಲ್ಲಿ ಕೈ ಮುಗಿದ್ಬಿಟ್ಟು ಫಸ್ಟು ನಮ್ಮ ಅಪ್ಪಂಗೆ ಧೂಪನ ಹಾಕ್ಬಿಟ್ಟು ಆಮೇಲೆ ನಮ್ಮೂರಿಗೆ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಇನ್ನ ಈ ಹಬ್ಬದಲ್ಲೆಲ್ಲ ಯಾವ ತರ ಆಗ್ಬಿಡುತ್ತೆ ಅಂತ ಹೇಳಿದ್ರೆ, ಶಿವು ಮನೆ ನಮ್ಮನೆ ಎರಡು ಮನೆನೂ ಒಂದೇ ದಿನ ಹಬ್ಬ ಮಾಡೋದ್ರಿಂದ ನಾವು ಇಲ್ಲಿಗೆ ಬಂದು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಅಲ್ಲಿಗೂ ಬರೋಕೆ ಆಗೋದಿಲ್ಲ. ಈ ವರ್ಷ ನಮ್ಗೆ ಸ್ವಲ್ಪ ಟೈಮ್ ಇತ್ತು, ಹಂಗಾಗಿ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತೇಳಿ ಬಂದಿದ್ದೀನಿ. ಅದ್ರೊಳಗಡೆನು ಅಮ್ಮ ಮಧ್ಯಾಹ್ನ ಎಡೆ ಇಡೋದ್ರಿಂದ ನಾವು ಸಂಜೆ ಆರು ಗಂಟೆ ಮೇಲೆ ಇಡೋಂಥದ್ದು. ಈ ಸತಿ ಗ್ರಹಣ ಬಂದಿರೋದ್ರಿಂದ ಆರೂವರೆ ಮೇಲೆ ಇಡಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿಗೆ ಬಂದು ಕೈ ಮುಗ್ಬಿಟ್ಟು ಹೋಗೋಣ, ಇನ್ನು ವರ್ಷಕ್ಕೆ ನಮ್ಮ ಅಪ್ಪನ್ನ ಸೇರ್ಸಿಲ್ಲ, ಹಂಗಾಗಿ ವರ್ಷಕ್ಕೆ ಸೇರ್ಸೋವರೆಗೂ ಬಂದು ಕೈ ಮುಕ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಇನ್ನ ಅಜ್ಜಿನೂ ಕೂಡ ಅಪ್ಪ ತೀರೋಗಿ ಮೂರ್ ತಿಂಗ್ಳಿಗೆ ತೀರೋಗಿರೋದ್ರಿಂದ ಇಬ್ರಿಗೂ ಕೂಡ ಒಟ್ಟಿಗೆ ಇಟ್ಬಿಟ್ಟು ಸಿಂಪಲ್ ಆಗಿ ಎಡೆನ ಇಡ್ತಾ ಇದ್ದಾರೆ. ನೆಕ್ಸ್ಟ್ ಸತಿಯಿಂದ ಅವರು ಕೂಡ ವಡೆ, ಕಜಾಯ, ಚಿಕನ್ ಉಂಡೆ ಎಲ್ಲಾನು ಒಂದ್ ಐದ್ ತರ ತಿಂಡಿ, ಐದ್ ತರ ಪಲ್ಯ, ಅನ್ನ, ಸಾಂಬಾರು, ಪಾಯಸ, ವಡೆ ಈ ತರ ಎಲ್ಲ ಮಾಡಿ ಮಾಡ್ಬೇಕು. ಇನ್ನು ವರ್ಷಕ್ಕೆ ಸೇರ್ಸಿರಲ್ವಲ್ಲ ನಾವು, ಹಂಗಾಗಿ ಈ ತರನೇ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ. ತಿಂಗಳ ತಿಂಗಳ ಅನ್ನ ಹಾಕೋದು ಬಂದಿದೆ ನಾವು ಅಪ್ಪಂಗೆ, ಹಂಗಾಗಿ ಈ ತರನೇ ಅಮ್ಮ ಪೂಜೆನ ಮಾಡ್ತಾವ್ರೆ. ನಾವು ಯಾವುದೇ ತರ ಕರ್ಮನ ಕಳ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಪಿತೃಕರ್ಮನ ಕಳ್ಕೊಬೇಕಂತೆ. ಹಂಗಾಗಿ ನಾವು ಕೂಡ ಈ ತರನೇ ಎಡೆ ಇಟ್ಬಿಟ್ಟು ಪೂಜೆನ ಸಲ್ಲಿಸ್ತಾರ ಅಂತದ್ದು. ಈ ದೇವಾನು ದೇವತೆಗಳೆಲ್ಲ ಯಾವ ತರ ಪೂಜೆನ ಸಲ್ಲಿಸ್ಕೋಬೇಕು ಅಂತ ಹೇಳಿ ಅರ್ಸ್ಕೊಂಡಿರ್ತಾರೆ, ಅದೇ ತರನೇ ನಮಗೂ ಕೂಡ ಬಂದಿರುತ್ತೆ. ಹಂಗಾಗಿ ನಮ್ಮ ಅಪ್ಪಂಗೆ ತಿಂಗಳ ತಿಂಗಳ ಅನ್ನ ಹಾಕೋದು ಬಂದಿತ್ತು. ಈ ಒಂದು ಅನ್ನದಿಂದ ಎಷ್ಟು ಜನದ ಪರಿಶ್ರಮ ಇರುತ್ತೆ ಅಂತ ಹೇಳಿ ಎಲ್ರಿಗೂ ಗೊತ್ತಿರುತ್ತೆ. ಹೊಲ ಉಳೋದ್ರಿಂದ ಹಿಡ್ದು ಬೀಜ ಬಿತ್ತೋದ್ರಿಂದ ಹಿಡ್ದು ಅದನ್ನ ಬಡಿಯೋದು, ಕುಯ್ಯೋದು, ಆ ಥರ ಎಲ್ಲ ಮಾಡೋದ್ರಿಂದ ಒಂದು ಅನ್ನ ಆಗಿ ತಯಾರಾಗಿ ನಮ್ಮ ಕೈಗೆ ಸೇರ್ಬೇಕು ಅಂತ ಅಂದ್ರೆ ಎಷ್ಟು ಜನದ್ದು ಪರಿಶ್ರಮ ಇರುತ್ತೆ ಅಂತ ಹೇಳಿ ಎಲ್ರಿಗೂ ತಿಳಿದಿರೋ ಅಂಥದ್ದೇ. ಅದೇ ಥರನೇ ಪಿತೃದೇವತೆಗಳು ನಮ್ಮ ಅಪ್ಪನ ಅಮ್ಮನ ರೂಪದಲ್ಲಿ ಬಂದು ನಮ್ಗೆ ಜನ್ಮ ಕೊಟ್ಟಿರ್ತಾರೆ ಅಂತ ಹೇಳಿ ಹೇಳ್ತಾರೆ ದೊಡ್ಡವರು. ಹಂಗಾಗಿ ಅವರು ಕೂಡ ನಮ್ಮನ್ನ ಬೆಳೆಸೋದ್ರಿಂದ ಹಿಡ್ದು ಬಟ್ಟೆ, ಊಟ, ಓದು ವಿದ್ಯೆ ಪ್ರತಿಯೊಂದೂ ಅವರು ಅದೇ ಥರನೇ ಮಾಡಿ ನಮ್ಮನ್ನ ತಯಾರು ಮಾಡಿರ್ತಾರೆ. ಹಂಗಾಗಿ ನಾವು ಅವ್ರ ಋಣನ ತೀರ್ಸಕ್ಕೆ ಆಗೋದು ಇದೊಂದೇ ರೀತಿಯಲ್ಲಿ ಅಂತ ಹೇಳಿ ಹಿರಿಯರು ಕೂಡ ಹೇಳ್ತಾರೆ. ಹಂಗಾಗಿ ಪಿತೃಗಳಿಗೆ ನಾವು ಈ ತರ ಎಡೆನ ಇಟ್ಬಿಟ್ಟು ನಮ್ಮ ಕೈಲಿ ಆದ ಪೂಜೆನ ಸಲ್ಲಿಸ್ಬೇಕು ಅಂತ ಹೇಳಿ ಭಾವಿಸ್ತೀನಿ. ಯಾರು ಎಷ್ಟು ಗ್ರ್ಯಾಂಡಾಗೆ ಮಾಡಿ ಪೂಜೆನ ಸಲ್ಲಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿ ಪೂಜೆನ ಸಲ್ಲಿಸ್ತಾರೆ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ. ನಾವು ಅಪ್ಪನ್ನ ಇವಾಗ ರೀಸೆಂಟಾಗಿ ಕಳ್ಕೊಂಡಿರೋದ್ರಿಂದ ನಾವು ಕೂಡ ಈ ಪೂಜೆ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಪೂಜೆನ ಆದಷ್ಟು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ಮಾಡ್ತಾರ ಅಂತದ್ದು. ಇನ್ನ ಎಡೆ ಕೂಡ ಇಟ್ಟಾದ್ಮೇಲೆ ನಮ್ ನಾವು ಎಲ್ರೂ ಊಟ ಮಾಡಕ್ಕೂ ಮುಂಚೆನೆ ಅದನ್ನ ತಗೊಂಡೋಗಿ ಸ್ವಲ್ಪ ಮನೆ ಮೇಲ್ಗಡೆ ಊಟನೂ ನೀರ್ನು ಇಟ್ಬಿಟ್ಟು ಬರೋ ಅಂತ ಪದ್ಧತಿ ನಾವು. ಹಂಗಾಗಿ ನಮ್ಮಪ್ಪ ಕಾಗೆ ರೂಪದಲ್ಲಿ ಯಾವ್ದಾದ್ರು ರೂಪದಲ್ಲಿ ಬಂದು ತಿನ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ತಿಂಗಳು ಎಡೆ ಇಡ್ತಾನೆ ಇದ್ದೀವಲ್ಲ, ಈ ತರನೇ ತಗೊಂಡ್ ಬಂದು ಇಡೋ ಅಂತದ್ದು. ಅವರು ಕಾಗೆ ರೂಪದಲ್ಲಿ ಬಂದು ನಿಜವಾಗ್ಲೂ ತಿನ್ಕೊಂಡು ಹೋಗಿದ್ದಾರೆ. ಅದನ್ನ ನೋಡಿ ನಮಗೂ ಕೂಡ ಖುಷಿಯಾಗಿದೆ ಅಂತಾನೆ ಹೇಳ್ಬೋದು. ನಾವು ಸ್ವಲ್ಪ ಲೇಟ್ ಆದ್ರೂ ಇಡೋದು ಬಂದು ಮನೆ ಹತ್ರನೇ ಕೂಗ್ತಾ ಇರುತ್ತೆ ಕಾಗೆಗಳು. ಹಂಗಾಗಿ ನಾವು ಕೂಡ ಇಟ್ಬಿಟ್ಟು ಬಂದ್ವಿ. ಇನ್ನ ನಾವು ಬರೋದ್ರೊಳಗಡೆ ಶಿವ ಮನೇಲೂ ಕೂಡ ಎಡೆ ಇಡ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ರು. ಇನ್ನ ಅಡಿಗೆ ಎಲ್ಲಾನು ನಮ್ ಚಿಕ್ಕತ್ತೆ ಬಂದಿದ್ರು, ಹಂಗಾಗಿ ಅವರು ಕೂಡ ಹೆಲ್ಪ್ ಮಾಡಿ ಫಾಸ್ಟ್ ಆಗಿ ಅಡಿಗೆನ ಮಾಡಿದ್ರು. ಹಂಗಾಗಿ ನಾನು ಯಶುಗೆ ಹುಷಾರಿರ್ಲಿಲ್ವಲ್ಲ, ನಾನು ಸ್ವಲ್ಪ ಕೆಲ್ಸನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅವ್ರು ಬಂದು ತುಂಬಾನೇ ಹೆಲ್ಪ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇನ್ನ ಅವರು ಬಂದಿರ್ಲಿಲ್ಲ ಅಂತ ಅಂದ್ರೆ ತುಂಬಾನೇ ಕಷ್ಟ ಆಗಿರೋದು. ಯಶುಗೆ ತುಂಬಾನೇ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಅವಳು ಕೈ ಬಿಟ್ಬಿಟ್ಟು ಆಟನೇ ಆಡ್ತಾ ಇರ್ಲಿಲ್ಲ, ಅಳ್ ಅಳಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ಲು ಅಂತಾನೆ ಹೇಳ್ಬೋದು. ಇನ್ನ ಶಿವ ಮನೇಲಿ ಎಲ್ಲಾನು ಹೊಸ ಬಟ್ಟೆನೆ ಇಟ್ಬಿಟ್ಟು ಪೂಜೆನ ಆಚರಣೆ ಮಾಡ್ತಾರೆ. ಹಂಗಾಗಿ ನಮ್ ಚಿಕ್ಕತ್ತೆ ಕೂಡ ಅದೇ ತರನೇ ಆಚರಣೆನ ಮಾಡ್ಲಿಕ್ಕೆ ಅಂತ ಹೇಳಿ ಎಡೆ ಇಡ್ತಾ ಇದ್ದಾರೆ. ಇನ್ನ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಪ್ಪ ಅಮ್ಮನ್ನ ಯಾರು ಕಳ್ಕೊಂಡಿರ್ತಾರೆ, ಇಲ್ಲ ಅತ್ತೆ ಮಾವನ್ನ ಯಾರು ಕಳ್ಕೊಂಡಿರ್ತಾರೆ, ಅವ್ರು ಮಾತ್ರ ಎಡೆನ ಬಡಿಸಿ, ಇದ್ದಂತೆ ನೀವ್ ಯಾರು ಕೂಡ ಬಡಿಸ್ಬೇಡಿ ಅಂತ ಹೇಳಿ ಹೇಳ್ತೀನಿ. ನನಗೆ ಅತ್ತೆ ಮಾವ ಇಬ್ರೂನು ಇರೋದ್ರಿಂದ ಇವಾಗ ನಮ್ ಚಿಕ್ಕತ್ತೆ ಬಡಿಸ್ತಾ ಇರೋಂಥದ್ದು ಅವ್ರ ಮಾವದಿರ್ಗೆ, ಅವ್ರ ಮಾವ ಮತ್ತೆ ಅವ್ರ ಹಿಂದೆಗಡೆ ಇನ್ನೇನ್ ತಲೆಮಾರು ಇರ್ತಾರೆ ಅವ್ರಿಗೆ ಎಡೆನ ಇಡ್ತಾ ಇರೋಂಥದ್ದು. ಹಂಗಾಗಿ ಪ್ರತಿಯೊಂದು ಎಡೆ ಇಡೋದ್ರಿಂದ ಹಿಡ್ದು ಪೂಜೆ ಸಲ್ಲಿಸೋದು ಎಲ್ಲಾರು ಫಸ್ಟು ಅವರೇ ಮಾಡ್ಬೇಕು. ಆಮೇಲೆ ನಾವುಗಳು ಕೈ ಮುಗಿದ್ರೆ ನಡೆಯುತ್ತೆ. ಫಸ್ಟೇನೆ ನಾವು ಇಟ್ಬಿಟ್ಟು ಪೂಜೆನ ಮಾಡ್ಬಾರ್ದು. ನಾವು ಆ ಥರ ಮಾಡೋದ್ರಿಂದ ಬದುಕಿರೋರ್ಗೆ ಮಾಡ್ದಂಗೆ ಅನ್ಸುತ್ತಂತೆ. ಹಂಗಾಗಿ ಫಸ್ಟು ಎಲ್ಲಾನು ಅವ್ರ ಕೈಲೇನೆ ಮಾಡಿಸ್ಬೇಕು. ಅಡ್ಗೆ ನಾವು ಮಾಡ್ಕೊಟ್ರು ನಡೆಯುತ್ತೆ, ಎಲೆಗೆ ಬಡ್ಸೋದ್ರಿಂದ ಪೂಜೆನ ಮತ್ತೆ ಎಲ್ಲಾನು ನಮ್ಮ ಅತ್ತೆ ಮಾವದಿರು ಏನಿರ್ತಾರೆ ಅವರು ಮಾಡ್ಬ ಮಾಡ್ಬೇಕು ಅಂತ ಹೇಳ್ತೀನಿ. ಇನ್ನ ನಾವು ಪಿತೃಕರ್ಮನ ಕಳಿಬೇಕಾದ್ರೆ ಯಾವುದೇ ತರ ಲೋಪ ಆಗ್ಲಿ ದೋಷ ಆಗ್ಲಿ ಏನು ಕೂಡ ಆಗ್ಬಾರ್ದು. ಹಂಗಾಗಿ ಎಲ್ಲಾರು ಕೂಡ ಪ್ರತಿ ಮನೆಯಲ್ಲಿರೋರು ಸ್ನಾನ ಕೂಡ ಮಾಡಿ ಫಸ್ಟು ದೇವ್ರದ್ದು ಪೂಜೆ ಮಾಡಿ ನಮ್ಮ ಹಿರಿಕರನ್ನ ಮನೆಗೆ ಕಳಿಸಿ ಅಂತ ಹೇಳಿ ದೇವ್ರ ಹತ್ರ ಪರ್ಮಿಷನ್ ತಗೊಂಡೇ ಎಡೆನ ಇಡ್ಬೇಕು. ಹಂಗಾಗಿ ಕಳಸನೂ ಕೂಡ ಇಟ್ಬಿಟ್ಟು ಈ ತರನೇ ಪೂಜೆನ ಮಾಡ್ತಾರ ಅಂತದ್ದು. ಅನುಗ್ರಹ ದೇವ್ರದ್ದು ಅನುಗ್ರಹ ಇಲ್ದಲೆ ಯಾವುದು ಸಹಿತ ಆಗೋದಿಲ್ಲ. ಹಂಗಾಗಿ ಹಿರೀಕರನ್ನ ಮನೆಗೆ ಬರ್ಲಿಕ್ಕೆ ನಾವು ಬಿಡುಗಡೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫಸ್ಟು ಮನೆ ದೇವ್ರಿಗೆ ಪೂಜೆನ ಸಲ್ಲಿಸಿ ಆಮೇಲೆ ಮಾಡೋ ಅಂಥದ್ದು. ಇನ್ನು ನಮ್ಮ ಅತ್ತೆ ಮಾವನು ಕೂಡ ಇದೇ ಥರನೇ ಪೂಜೆ ಮಾಡಿ ಮಾಡ್ತಾ ಇರೋಂಥದ್ದು. ಇಲ್ಲಿ ನಾವು ಪ್ರತಿ ವರ್ಷನೂ ಇದೇ ಥರನೇ ಮಾಡೋದು. ಪ್ರತಿಯೊಂದು ಪಲ್ಯನೂ ಐದು ಥರ ಮಾಡಬೇಕು. ಮತ್ತೆ ಫ್ರೂಟ್ಸು ಅವ್ರಿಗೆ ಏನು ಇಷ್ಟ ಇರುತ್ತೆ ಆ ಥರ ಫ್ರೂಟ್ಸ್ಗಳು, ಮತ್ತೆ ಐದು ಥರ ತಿಂಡಿಗಳು, ವಡೆ, ಚಕ್ಲಿ, ಆ ಥರ ನಿಪ್ಪಿಟ್ಟು, ಕರ್ಜಿಕಾಯಿ, ಚಿಕ್ಕಿನುಂಡೆ ಈ ಥರ ಮಾಡಿ ಎಡೆನ ಇಡಬೇಕು. ಹಂಗಾಗಿ ನಾವು ಕೂಡ ಇದೇ ಥರನೇ ಮಾಡ್ತಾ ಇರೋಂಥದ್ದು. ಈ ಹಬ್ಬಕ್ಕೆ ಕಂಪಲ್ಸರಿ ವಡೆ ಪಾಯಸ. ಈ ತಿಥಿಗೆಲ್ಲ ಮೊದಲೆಲ್ಲ ವಡೆ ಪಾಯಸನ ಯಾವ ಥರ ಮಾಡ್ತಾ ಇದ್ವಿ, ಇದಕ್ಕೂ ಸಹಿತ ಅದೇ ಥರನೇ ಮಾಡಬೇಕು. ಇವಾಗೆಲ್ಲ ಯಾರು ಬಂದು ತಿಥಿ ತಿಥಿ ಊಟನ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನಾನ್ ವೆಜ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ನಾನ್ ವೆಜ್ ಮಾಡಿದ್ರು ಎಡೆಗೆ ಸಿಹಿ ಊಟನೇ ಮಾಡಿ ಇಡೋ ಅಂಥದ್ದು, ವಡೆ ಪಾಯಸ, ಒಬ್ಬಟ್ಟು ಈ ಥರನೇ ಮಾಡಿ ಇಡೋ ಅಂಥದ್ದು. ಹಂಗಾಗಿ ನಾವು ಈ ಹಬ್ಬದಲ್ಲಿ ಯಾವುದೇ ಥರ ನಾನ್ ವೆಜ್ನ ಮಾಡೋದಿಲ್ಲ. ಹಬ್ಬ ಆಗಿ ಬೆಳಗ್ಗೆಗೆ ಒಡಸ್ತರ್ಕನ ಮಾಡೋ ಅಂಥದ್ದು. ನಾನ್ ವೆಜ್ ತೊಗೊಂಡ್ ಬಂದು ಅವಾಗ ಮಾಡ್ತೀವಿ. ಈ ಹಬ್ಬಕ್ಕೆ ಸ್ವೀಟ್ನ ಮಾಡಿ ಈ ಥರ ಪಲ್ಯಗಳನ್ನ ಮಾಡಿ ಎಡೆನೇ ಇಡ್ತೀವಿ. ಅನ್ನ, ಸಾಂಬಾರು, ಪಾಯಸ, ವಡೆ, ಈ ಥರ ಸ್ವೀಟ್ಗಳು, ಅವ್ರು ಏನೇನು ತಿಂತಿದ್ರು, ಅವರು ಬದುಕಿದಾಗ ಏನೇನು ಯೂಸ್ ಮಾಡ್ತಿದ್ರು ಆ ಥರ ಎಲ್ಲಾನು ಇಟ್ಬಿಟ್ಟು ಪೂಜೆನ ಸಲ್ಲಿಸೋ ಅಂಥದ್ದು. ಹಂಗಾಗಿ ನಾನು ಯಾವುದೇ ಥರ ಎಲೆ ಮೇಲೆ ಯಾವುದೇ ಥರ ಎಡೆನ ಕೂಡ ಇಡ್ಲಿಕ್ಕೆ ಹೋಗ್ನಿಲ್ಲ. ಹಂಗಾಗಿ ನಾನು ತಗೊಂಡೋಗಿ ಎಲ್ಲಾನು ಅಲ್ಲಿ ಇಡ್ತಾ ಇದ್ದೆ. ಹಂಗಾಗಿ ನಮ್ಮ ಅತ್ತೆ ಮತ್ತೆ ದೊಡ್ಡತ್ತೆ ಇಬ್ರು ಸೇರ್ಕೊಂಡು ಎಡೆನ ಇಡ್ತಾ ಇದ್ರು. ಇವರು ಎಡೆನ ಇಟ್ಬಿಟ್ಟಾದ್ಮೇಲೆ ಫಸ್ಟು ಹಿರಿ ಮಗ ಏನ್ ಇಡ್ತಾರೆ ಅವರು ಪೂಜೆನ ಸಲ್ಲಿಸ್ಬೇಕು. ಯಾಕಂದ್ರೆ ನಮ್ಮ ತಾತ ಸತ್ತೋಗಿರೋದ್ರಿಂದ ಫಸ್ಟು ಅವರೇನೆ ಮಾಡೋ ಅಂಥದ್ದು ಪೂಜೆನ, ಆಮೇಲೆ ಮಿಕ್ಕವರು ಮಾಡ್ತಾರೆ. ಇನ್ನು ಅಜ್ಜಿ ಕೂಡ ಇದ್ದಾರೆ, ಅಜ್ಜಿ ಕೂಡ ಪೂಜೆನೆ ಮಾಡಬೇಕು. ಹಂಗಾಗಿ ಫಸ್ಟ್ ಹಿರಿ ಮಗ ಆಗಿರೋರು ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಹಂಗಾಗಿ ಇವಾಗ ಫಸ್ಟು ನಮ್ಮ ಮಾವ ಪೂಜೆನ ಮಾಡ್ಬಿಡ್ತಾರೆ, ಆಮೇಲೆ ಮಿಕ್ಕವರು ನಾವುಗಳು ಮಾಡೋ ಅಂಥದ್ದು. ಹಂಗಾಗಿ ಇವಾಗ ನಮ್ಮ ಮಾವಂಗೆ ಸೊಂಟ ಆಪರೇಷನ್ ಆಗಿರೋದ್ರಿಂದ ಅವ್ರಿಗೆ ಕೆಳಗಡೆ ಬಗ್ಬಿಟ್ಟು ಪೂಜೆನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಇಷ್ಟು ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ವಲ್ಪ ಬಗ್ಬಿಟ್ಟು ಮಾಡ್ತಾರೆ. ಅವರು ಮಾಡಿದ ನಂತರ ಮಿಕ್ಕವರೆಲ್ಲ ಪೂಜೆನ ಕೂಡ ಮಾಡಿದ್ವಿ. ಈ ಹಬ್ಬದಲ್ಲಿ ನಾನು ಇದೇ ಫಸ್ಟ್ ಟೈಮು ಸೇರಿರೋ ಅಂಥದ್ದು. ಹಂಗಾಗಿ ಎಲ್ರು ಯಾವ ತರ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಇವಾಗ ಎಡೆ ಕೂಡ ಇಟ್ಟಾಯ್ತು, ಎಲ್ರು ಪೂಜೆ ಕೂಡ ಮಾಡಾಯ್ತು. ಇನ್ನ ಎಲ್ರಿಗೂ ಊಟನ ಕೊಡ್ಬೇಕಲ್ವಾ, ಹಂಗಾಗಿ ಊಟನೂ ಕೂಡ ಇವಾಗ ಶುರು ಮಾಡ್ಕೊಂಡಿದೀವಿ. ಫಸ್ಟು ಎಡೆಗೆ ಏನ್ ಇಟ್ಟಿರ್ತೀವಿ ಅದನ್ನ ತೆಗ್ದಾದ್ಮೇಲೆ ನಮ್ಮ ಮನೆಯವರು ಎಷ್ಟು ಜನ ಇರ್ತೀವಿ ಅಷ್ಟು ಜನ ಮಾತ್ರ ಎಡೆ ಊಟನ ತಿನ್ನೋ ಅಂಥದ್ದು. ಈ ಊಟನ ಮಿಕ್ಕವ್ರಿಗೆ ಯಾರಿಗೂ ನಾವು ಊಟನ ಕೊಡೋದಿಲ್ಲ. ಮನೇಲಿ ಮಿಕ್ಕಿದ್ದು ಏನ್ ಮಾಡಿರ್ತೀವಿ ಅದನ್ನ ಬೇರೆಯವ್ರಿಗೆಲ್ಲ ಹಾಕ್ತಿವಿ. ನಮ್ಮ ಹಿರೀಕರು ಪಿತೃ ದೇವತೆಗಳು ಏನ್ ಬಂದು ಊಟ ಮಾಡಿ ಹೋಗಿರ್ತಾರೆ ಅದ್ರ ಮಿಕ್ಕಿದ ಊಟಗಳನ್ನ ನಾವುಗಳೇ ತಿನ್ಬೇಕು, ಅದೇ ಶ್ರೇಯಸ್ಸು ಅಂತ ಹೇಳ್ತಾರೆ ಮನೆಗೆ. ಹಂಗಾಗಿ ನಾವು ಅದನ್ನು ಕೂಡ ಫಸ್ಟು ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಕುತ್ಕೊಂಡು ಊಟನ ಮಾಡ್ಕೊಂಡ್ಬಿಡ್ತೀವಿ. ಇನ್ನ ಫಸ್ಟು ಜೆಂಟ್ಸು ಏನಿರ್ತಾರೆ ಅವ್ರಿಗೆಲ್ಲ ಊಟನ ಬಡಿಸ್ಬಿಟ್ಟು ಲೇಡೀಸು ನಾವುಗಳೆಲ್ಲ ಒಂದ್ಸರಿ ಕುತ್ಕೊಂಡು ಊಟನ ಮಾಡೋ ಅಂಥದ್ದು. ಹಂಗಾಗಿ ನಾನು ಕೂಡ ಸ್ವಲ್ಪ ಊಟನ ಬಡಿಸ್ಬಿಟ್ಟು ಇನ್ನ ನಮ್ಮ ಮಿಕ್ಕಿದ್ದೆಲ್ಲ ನಮ್ಮ ಅತ್ತೆಗೆ ಬಡಿಸ್ಲಿಕ್ಕೆ ಹೇಳ್ಬಿಟ್ಟು ಬಂದಿದ್ದೀನಿ. ಯಶು ತುಂಬಾನೇ ಹಠ ಮಾಡ್ತಾ ಇದ್ಲು. ಅವಳು ಜೆಂಟ್ಸ್ಗಳು ಎಲ್ಲಾರನ್ನೂ ನೋಡ್ಬಿಟ್ರೆ ಅವಾಗ್ಲಿಂದನೂ ಅಷ್ಟೇನೆ ಸ್ವಲ್ಪ ಹಠ ಮಾಡೋದು ಅಳೋದು ಆ ಥರ ಎಲ್ಲ ಮಾಡ್ತಾಳೆ. ಹಂಗಾಗಿ ನಾನು ಅವಳನ್ನ ಕೂರಿಸ್ಕೊಂಡು ಕೂತಿದ್ದೆ. ಹಂಗಾಗಿ ನಮ್ಮ ಅತ್ತೆನೇ ಕೂಡ ಎಲ್ಲಾನು ಬಡಿಸ್ತಾ ಇದ್ದಾರೆ. ತುಂಬಾನೇ ಹೆಲ್ಪ್ ಆಯ್ತು ನನ್ಗೆ ಇವ್ರು ಬಂದಿರೋದ್ರಿಂದ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಅತ್ತೆಗೆ ಆಲ್ರೆಡಿ ಹಾವು ಕಚ್ಚಿರೋದ್ರಿಂದ ಮತ್ತೆ ಕಾಲು ಮುರಿದೋಗಿರೋದ್ರಿಂದ ಅವ್ರಿಗೆ ಬಗ್ಗಿ ಎಲ್ಲ ಊಟನ ಹಾಕ್ಲಿಕ್ಕೆ ಅಷ್ಟೊಂದು ಕಷ್ಟ ಆಗುತ್ತೆ. ಹಂಗಾಗಿ ಇವಾಗ ನಮ್ ಚಿಕ್ಕತ್ತೆನೆ ಊಟನ ಬಡಿಸ್ತಾ ಇದ್ದಾರೆ. ನಾನು ಯಶುನ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಈ ತರ ಹಬ್ಬ ಹರಿದಿನಗಳು ಎಲ್ಲಾನು ಇತ್ತು ಅಂತ ಅಂದ್ರೆ ನನ್ಗೆ ಮನೆ ತುಂಬಾ ಜನಗಳಿರ್ಬೇಕು, ಎಲ್ರೂನು ಬರ್ಬೇಕು ಈ ಹಬ್ಬಕ್ಕೆ. ಅವ್ರ ಕೈಲಿ ಕೆಲಸ ಮಾಡ್ಲಿಕ್ಕೆ ಆಗುತ್ತೋ ಆಗೋದಿಲ್ವೋ ಗೊತ್ತಿಲ್ಲ, ಆದ್ರೆ ಎಲ್ಲ ಒಗ್ಗಟ್ಟಿಂದ ಪೂಜೆನ ಮಾಡ್ಬೇಕು, ಮನೆ ತುಂಬಾ ಜನ ಇದ್ದಷ್ಟು ಖುಷಿ ಇರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಒಂದೊಂದ್ ಕಡೆ ಅಯ್ಯೋ ಇವ್ರು ಯಾಕಾರು ಬಂದಿದಾರಪ್ಪ, ನಾವ್ ಒಬ್ರೇ ಮಾಡ್ಕೊಂಡಿದ್ರೆ ಆಗೋದು ಅಂತೇಳಿ ಭಾವಿಸ್ತಾರೆ. ನನ್ಗೆ ಆ ಥರ ಎಲ್ಲ ಇಷ್ಟ ಇಲ್ಲ. ನನ್ಗೆ ಎಲ್ರೂ ತುಂಬು ಕುಟುಂಬದಿಂದ ಪೂಜೆನ ಸಲ್ಲಿಸ್ಬೇಕು ಅಂತ ಹೇಳಿ ತುಂಬಾನೇ ಆಸೆ. ಇನ್ನ ನಮ್ ಕಡೆ ಗಣಪತಿ ಕೂಡ ಬಿಟ್ಟಿರ್ಲಿಲ್ಲ. ಇನ್ನ ಸೋಮವಾರ ವರ್ಷದಡ್ಕು ಯಾರು ಮಾಡೋದಿಲ್ಲ ನಾನ್ ವೆಜ್ನ, ಮಂಗಳವಾರ ಮಾಡೋದ್ರಿಂದ ಹಬ್ಬ ದಿನನೇ ಎಲ್ಲಾರು ಬಂದಿರ್ತಾರಲ್ವ ಊರ್ ಕಡೆ ಅಂತ ಹೇಳ್ಬಿಟ್ಟು ಗಣಪತಿ ಮೆರವಣಿಗೆನೂ ಕೂಡ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಂಗಾಗಿ ಡಿ ಜೆನೂ ಕೂಡ ಕರ್ಸ್ಕೊಂಡಿದ್ರು. ಹಂಗಾಗಿ ಪ್ರತಿಯೊಬ್ರು ಮನೆ ಮುಂದೆನೂ ಒಂದೊಂದ್ ಅರ್ಧ ಗಂಟೆ ನಿಲ್ಲಿಸ್ಕೊಂಡು ಡ್ಯಾನ್ಸ್ ಮಾಡೋದು ಆ ಥರ ಎಲ್ಲ ಮಾಡಿ ತುಂಬಾನೇ ಚೆನ್ನಾಗಿ ಫಂಕ್ಷನ್ನು ಕೂಡ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಈ ತರ ಎಲ್ಲ ನೋಡಿ ತುಂಬಾ ದಿನಗಳೆಲ್ಲ ತುಂಬಾ ವರ್ಷಗಳೇ ಆಗೋಗಿತ್ತು. ಹಂಗಾಗಿ ನಾವು ಊರಿಗೆ ಈ ನಡುವೆ ಬರ್ತಾ ಇರೋದ್ರಿಂದ ಈ ತರದ್ದೆಲ್ಲ ವಸ್ತು ಅಂತಾನೆ ಹೇಳ್ಬೋದು. ನಾನಂತೂ ತುಂಬಾನೇ ಎಂಜಾಯ್ ಮಾಡಿದೆ ಅಂತಾನೆ ಹೇಳ್ಬೋದು. ನನಗಿಂತ ಜಾಸ್ತಿ ತುಂಬಾ ಇಷ್ಟಪಟ್ಕೊಂಡು ತುಂಬಾ ಖುಷಿಯಿಂದ ಕುಣ್ದಿದ್ದು ಅಂತ ಹೇಳಿದ್ರೆ ಯಶು. ಅವಳಿಗೆ ಈ ತರ ಸಾಂಗ್ಸು ಡ್ಯಾನ್ಸು ಅಂತ ಹೇಳಿದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ತುಂಬಾನೇ ಎಂಜಾಯ್ ಮಾಡಿದ್ಲು ಅಂತಾನೆ ಹೇಳ್ಬೋದು. ನಾನಂತೂ ನೋಡಿ ನೋಡಿ ಫುಲ್ಲು ಖುಷಿ ಪಟ್ಬಿಟ್ಟೆ. ಆ ಡಿ ಜೆ ಸೌಂಡ್ಗೆ ಮನೆಯಲ್ಲಿರೋ ಪಾತ್ರೆಗಳೆಲ್ಲ ಬಿದ್ದೋಗ್ತಾ ಇತ್ತು. ಇವಳಿಗೆ ಮಾತ್ರ ಏನೂ ಆಗ್ತಾ ಇರ್ಲಿಲ್ಲ. ನಾನು ಎದ್ರುಕೊಂಡು ಅಳ್ತಾಳೆ, ಇಷ್ಟೊಂದು ಸೌಂಡ್ ಬರ್ತಾ ಇದೆಯಲ್ಲ ಅಂತೇಳಿ ತುಂಬಾನೇ ಇದ್ ಮಾಡ್ಕೊಂತ ಇದ್ದೆ. ಇವಳಿಗೆ ಆ ಥರ ಏನು ಇಲ್ಲ, ನಾನು ಹೋಗ್ತೀನಿ ಅಲ್ಲಿಗೆ ಡ್ಯಾನ್ಸ್ ಮಾಡ್ಬೇಕು ಅಂತ ಹೇಳಿ ತುಂಬಾನೇ ಹಠ ಮಾಡ್ತಾ ಇದ್ಲು. ಹಂಗೂನು ಇಲ್ಲಿ ಹೊರ್ಗಡೆ ಕರ್ಕೊಂಡ್ ಬಂದು ನಿಲ್ಲಿಸ್ಕೊಂಡಿದೀನಿ. ಏನ್ ಮಾಡಿದ್ರು ಇರ್ತಾನೆ ಇಲ್ಲ, ತುಂಬಾನೇ ಹಠ ಮಾಡಕ್ ಶುರು ಮಾಡ್ಕೊಂಡ್ಬಿಟ್ಲು, ನಾನು ಹೋಗ್ಬೇಕು ಅಲ್ಲಿ ಸೌಂಡ್ಗೆ ಅಂತೇಳಿ. ಅವಳಿಗೆ ಫೇವ್ರೇಟ್ ಹಾಡುಗಳೆಲ್ಲ ಹಾಕೋದ್ರಿಂದ ತುಂಬಾನೇ ಖುಷಿ ಪಡ್ತಾ ಇದ್ಲು, ನಾನು ಹೋಗ್ತೀನಿ ಅಂತೇಳಿ. ಇವಾಗ ಚಿಕ್ಕ ಮಗು ಅಲ್ವಾ ಅಂತೇಳಿ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಇರ್ತಾನೆ ಇಲ್ಲ. ಹಂಗಾಗಿ ನಾನು ಕೂಡ ದೂರದಲ್ಲೇ ನಿನ್ಸ್ಕೊಂಡು ತೋರಿಸ್ತಾ ಇದ್ದೀನಿ. ಇನ್ನು ನಮ್ಮ ಕಡೆ ಎಲ್ಲ ಲೇಡೀಸು ಜೆಂಟ್ಸು ಆ ಥರ ಏನು ಭೇದ ಭಾವ ಇಲ್ಲ. ಚಿಕ್ಕ ಮಕ್ಕಳು ಲೇಡೀಸು ಮತ್ತೆ ಎಲ್ಲಾರು ಬಂದಿದ್ರು. ನೋಡ್ಲಿಕ್ಕೆ ಒಂಥರ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಊರು ಅಂತ ಅಂದಮೇಲೆ ಈ ಥರ ಒಗ್ಗಟ್ಟಿರ್ಬೇಕು. ಆವಾಗ್ಲೇನೆ ಯಾವುದೇ ಥರ ಹಬ್ಬ ಆಗಲಿ, ಫಂಕ್ಷನ್ನು, ಪೂಜೆ ಎಲ್ಲಾನು ಮಾಡ್ಲಿಕ್ಕೆ ಎಲ್ರಿಗೂ ಒಂಥರ ಇಂಟ್ರೆಸ್ಟ್ ಬರುತ್ತೆ. ಅವ್ರವ್ರ ಮನೇಲಿ ಅವರೇ ಮಾಡ್ಕೊಂಬಿಟ್ಟು ಅಯ್ಯೋ ನಮ್ಗೆ ಯಾಕೆ ಅವ್ರ ಮನೇಲಿ ಮಾಡ್ತಾವ್ರಲ್ಲ ಬಿಡು ಅಂತೇಳಿ ದೂರ ಹೋಗೋದ್ರಿಂದ ಏನು ಚೆನ್ನಾಗಿರೋದಿಲ್ಲ ಅಂತೇಳಿ ಅನ್ನಿಸುತ್ತೆ. ಇನ್ನ ಗೌರಿ ಹಬ್ಬ ಟೈಮಲ್ಲಿ ಗಣೇಶನ ತಂದಿರೋ ಅಂಥದ್ದು, ಇವಾಗ ಅಮಾವಾಸ್ಯೆ ಹಬ್ಬಕ್ಕೆ ಬಿಡ್ತಾ ಇರೋಂಥದ್ದು. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ದಿನ ಆಯ್ತು ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಮನೇಲೂ ಪೂಜೆ ಆ ಥರ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿ ಬೆಳಗ್ಗೆ ಸಂಜೆ ಆ ಥರ ಎಲ್ಲ ಪೂಜೆನ ಸಲ್ಲಿಸ್ತಾರೆ. ಈ ಥರ ಗೌರಿ ಹಬ್ಬದಿಂದ ಅಮಾವಾಸ್ಯೆ ಹಬ್ಬವರೆಗೂ ಎಲ್ಲರೂ ಮನೇಲೂ ಪೂಜೆನ ಮಾಡಿ ಪ್ರಸಾದನ ಹಂಚುವಂಥದ್ದು ಸಂಜೆ ಟೈಮು. ಹಂಗಾಗಿ ಇನ್ನು ಲಾಸ್ಟ್ನೇ ದಿನ ಈ ಥರ ಮೆರವಣಿಗೆ ಎಲ್ಲ ಮಾಡಿಬಿಟ್ಟು ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಪೂಜೆನ ಮಾಡಿಸ್ತಾರೆ. ಇನ್ನು ಯಶು ನೋಡ್ತಾ ಇರ್ಬೋದು, ತುಂಬಾನೇ ಹಠ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಲು. ಮತ್ತೇನೆ ಹೊರ್ಗಡೆ ಕರ್ಕೊಂಡ್ ಬಂದು ತೋರ್ಸೋಣ ಅಂತ ಅಂದ್ರೆ ಇಲ್ಲ ನಾನು ಹೋಗ್ಬೇಕಂತ ಹೇಳಿ ಹಠ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಶಿವುಗೆ ಕಲರ್ ಎಲ್ಲ ಹಾಕ್ಬಿಟ್ಟಿದ್ರು, ಹಂಗಾಗಿ ಅವಳ ಸ್ವೆಟ್ರಿಗೂ ಕೂಡ ಕಲರ್ ಎಲ್ಲ ಆಗ್ಬಿಟ್ಟಿದೆ. ಇನ್ನ ಪ್ರತಿಯೊಬ್ರು ಮನೆ ಹತ್ರನೂ ನೈಟಲ್ಲೇನೆ ಪೂಜೆನ ಮಾಡಿಸ್ಬಿಡ್ತಾರೆ. ಬೆಳಗ್ಗೆ ಎದ್ದೇಡ್ಕೆನೆ ಗಣಪತಿನ ಬಿಡೋ ಅಂಥದ್ದು.
ಹಂಗಾಗಿ ಇವಾಗ ನಾವು ಕೂಡ ಪೂಜೆನ ಮಾಡಿಸ್ಲಿಕ್ಕೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು ಆಲೆ ಹನ್ನೆರಡು ಗಂಟೆ ಆಗಿದೆ ನೈಟು. ಹಂಗಾಗಿ ಪ್ರತಿಯೊಬ್ಬರು ಮನೇಲೂ ನೈಟಲ್ಲೇ ಪೂಜೆನ ಮಾಡಿಸ್ಕೊಂಡ್ಬಿಡ್ತಾರೆ. ಈ ತರ ಮೆರವಣಿಗೆ ಮಾಡಿ ಈ ತರ ಪ್ರತಿಯೊಬ್ಬರು ಮನೇಲೂ ಪೂಜೆನ ಸಲ್ಲಿಸ್ತಾರೆ. ಮೊದ್ಲೆಲ್ಲ ಮದ್ವೆ ಹೆಣ್ಣು ಗಂಡು ಹೊಸ್ದಾಗಿ ಮದ್ವೆ ಆಗಿ ಬಂದ್ರೆ ಈ ತರನೇ ಮೆರವಣಿಗೆ ಮಾಡಿಸಿ ಕಾಫಿ, ಟೀ, ಸಕ್ಕರೆ ಆ ಥರ ಎಲ್ಲ ಕೂರಿಸಿ ಗಂಡ ಹೆಂಡ್ತಿ ಆ ಥರ ಹೆಸರು ಹೇಳ್ಸೋದು ಆ ಥರ ಪದ್ಧತಿ ಎಲ್ಲ ಮಾಡ್ತಾ ಇದ್ರು ನಮ್ಮ ಕಡೆ. ಅದೆಲ್ಲ ಒಂಥರ ತುಂಬಾನೇ ಚೆನ್ನಾಗಿತ್ತು. ಇವಾಗೆಲ್ಲ ಯಾರು ಆ ಥರ ಮಾಡೋದಿಲ್ಲ. ಈ ಥರ ಎಲ್ಲ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ ಹಳ್ಳಿ ಕಡೆ. ನನಗೂ ಕೂಡ ತುಂಬಾನೇ ಇಷ್ಟ ಆಯ್ತು ಈ ಥರ ಪೂಜೆ ಎಲ್ಲ ಮಾಡೋದು. ಎಷ್ಟೋ ವರ್ಷದಿಂದ ಅನ್ಕೊಂತಾ ಇದ್ದೆ ಈ ಥರದ್ದೆಲ್ಲ ತುಂಬಾನೇ ಮಿಸ್ ಮಾಡ್ಕೊಂಡ್ಬಿಟ್ನಲ್ವಾ ನಾನು ಅಂತ ಹೇಳಿ ಅವಾಗವಾಗ ಅನ್ನಿಸ್ತಾ ಇರೋದು. ಫೈನಲಿ ಇವತ್ತು ಎಲ್ಲ ಆಸೆನೂ ಈಡೇರ್ತು ಅಂತಾನೆ ಹೇಳ್ಬೋದು. ಈ ತರ ಎಲ್ಲ ಮಾಡ್ಲಿಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕೂರಿಸಿ ಗಣಪತಿನ ಆ ಥರ ಎಲ್ಲ ಪೂಜೆ ಮಾಡೋದು, ಮತ್ತೆ ದೊಡ್ಡ ದೊಡ್ಡವರೆಲ್ಲ ಸೇರಿ ಪೂಜೆನ ಮಾಡೋದು, ಈ ತರ ಡಿ ಜೆ ಸೌಂಡ್ ಮಾಡಿ ಎಲ್ರೂ ಕುಣಿಯೋದು, ಈ ತರ ಸಂತೋಷ ಎಲ್ಲ ಎಷ್ಟೇ ಕೋಟಿ ಕೊಟ್ರು ಸಿಗೋದಿಲ್ಲ. ಹಂಗಾಗಿ ಚಿಕ್ಕ ಮಕ್ಳು ಎಲ್ರೂ ತುಂಬಾನೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಇನ್ನ ನಾವೆಲ್ಲ ದೊಡ್ಡವರಾಗ್ಬಿಟ್ಟಿದೀವಿ, ಇವಾಗ ನಾವು ಹೋಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಪ್ರತಿಯೊಬ್ರು ಡ್ಯಾನ್ಸ್ ಮಾಡೋದನ್ನ ನೋಡಿ ನಾವು ಕೂಡ ತುಂಬಾನೇ ಎಂಜಾಯ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಹೆಂಗಸರು, ಚಿಕ್ಕ ಮಕ್ಕಳು, ಗಂಡಸರು ಪ್ರತಿಯೊಬ್ರು ಬಂದಿದ್ರು ದೇವ್ರದ್ದು ಮೆರವಣಿಗೆಲಿ. ಮತ್ತೆ ಹಿಂದೆ ಮುಂದೆ ಎಲ್ರೂ ಸಹಿತ ಜನಗಳು ನಿಂತ್ಕೊಂಡು ಪೂಜೆನ ಸಲ್ಲಿಸ್ತಾ ಇದ್ರು ಅಂತಾನೆ ಹೇಳ್ಬೋದು. ಈ ಮೂಮೆಂಟ್ ಅಲ್ಲೇ ಸಣ್ಣದಾಗಿ ಹನಿ ಕೂಡ ಬರ್ಲಿಕ್ಕೆ ಶುರುವಾಯ್ತು. ಆದ್ರೂ ಕೂಡ ಒಬ್ರು ಕೂಡ ಮನೆ ಒಳಗಡೆ ಹೋಗ್ಲಿಲ್ಲ. ಪ್ರತಿಯೊಬ್ರು ನಿಂತ್ಕೊಂಡು ನೋಡೋದು, ಪ್ರೋತ್ಸಾಹಿಸೋದು ಆ ತರ ಎಲ್ಲ ಮಾಡಿದ್ರು ಅಂತಾನೆ ಹೇಳ್ಬೋದು. ಇನ್ನು ನಾವು ಕೂಡ ಪೂಜೆನ ಮುಗಿಸ್ಕೊಂಡ್ವಿ. ಯಶು ಕೂಡ ಒಳಗಡೆ ಬರ್ತಾನೆ ಇಲ್ಲ, ನೋಡ್ಬೇಕು ನೋಡ್ಬೇಕು ಅಂತಾನೆ ಹೇಳ್ತಾವಳೆ. ಆ ಸೌಂಡ್ಗೆ ಯಾರಿಗೂ ನಿದ್ದೆ ಕೂಡ ಬರೋದಿಲ್ಲ. ಹಂಗಾಗಿ ನಾವು ಕೂಡ ಸ್ವಲ್ಪ ಹೊತ್ತು ಎಲ್ರೂ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನ ನೈಟ್ ಎಲ್ಲ ಇದೇ ತರನೇ ಪೂರ್ತಿ ಎಲ್ಲಾ ಬೀದಿಲೂ ಮೆರವಣಿಗೆ ಮಾಡ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣನೇ ಪಲಾವು ಮತ್ತೆ ಚರ್ಪು, ಕೇಸರಿ ಬಾತು ಈ ತರ ಸ್ವೀಟು ಏನಾದ್ರು ಮಾಡ್ಬಿಟ್ಟು ದೇವ್ರನ್ನ ಗಣಪತಿನ ನೀರಲ್ಲಿ ಬಿಡ್ತೀವಿ. ಹಂಗಾಗಿ ನಾವು ಗಣಪತಿ ಬಿಡ್ಲಿವರೆಗೂ ಇರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಹೊರಡ್ತೀವಲ್ಲ ಅಂತ ಹೇಳಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೋಡ್ಬಿಟ್ಟು ಬಂದ್ವಿ. ಇವಾಗ ಟೈಮ್ ಬಂದು ಆಲೇ ಎರಡೂವರೆ ಆಗ್ತಾ ಇದೆ. ನಾಲ್ಕು ಅವರು ಒಂದೊಂದು ಊರಿಗೆ ಪರ್ಮಿಷನ್ನು ಡಿ ಜೆಗೆ. ಹಂಗಾಗಿ ಎಲ್ರು ಕೂಡ ಸಾಂಗ್ಸು ಡ್ಯಾನ್ಸು ಎಲ್ಲ ಮಾಡ್ತಾ ಇದ್ರು. ಎಲ್ರು ಮಾಡೋದು ನೋಡ್ಕೊಂಡು ನಾನು ಕೂಡ ಸ್ವಲ್ಪ ಎಂಜಾಯ್ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನ ಈ ವರ್ಷ ಬದುಕಿರೋರು ನೆಕ್ಸ್ಟ್ ವರ್ಷಕ್ಕೆ ಇರ್ತೀವೋ ಇರೋದಿಲ್ವೋ ಗೊತ್ತಿಲ್ಲ. ಈ ತರ ಎಲ್ಲ ಮಾಡ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಇನ್ನ ನಮ್ಮೂರ್ ಕಡೆ ಎಲ್ಲ ಪ್ರತಿ ವರ್ಷನೂ ಇದೇ ತರನೇ ಮಾಡ್ತಾವ್ರೆ. ಬೆಂಗಳೂರಿಂದ ಯಾರ್ಯಾರು ಕೆಲ್ಸಕ್ಕೆ ಅಂತ ವಲಸೆ ಬಂದಿರ್ತೀವಿ ಅವ್ರುಗಳೆಲ್ಲ ದುಡ್ಡು ಹಾಕ್ಬಿಟ್ಟು ಈ ತರ ಫಂಕ್ಷನ್ ಮಾಡಿ ಗಣಪತಿ ಕೂರ್ಸಿ ಈ ತರ ಹಬ್ಬನ ಆಚರಣೆ ಮಾಡ್ತಾ ಇರೋಂಥದ್ದು. ಹುಡುಗರುಗಳೆಲ್ಲ ಕೂರಿಸ್ಬಿಟ್ಟು ಬೆಂಗಳೂರ್ ಕಡೆ ಬಂದ್ಬಿಡ್ತಾರೆ. ಇನ್ನು ಹಳ್ಳಿಯಲ್ಲಿ ಏನ್ ಇರ್ತಾರೆ ಅವರು ಪ್ರತಿಯೊಬ್ರು ಮನೇಲೂ ವಹಿಸ್ಕೊಂಡು ಅವ್ರವರೇ ಪೂಜೆನ ಮುಗಿಸ್ಕೊಂಡು ಈ ತರ ಒಂದು ಹಬ್ಬ ಬಂದ್ಮೇಲೆ ಈ ತರ ಗಣಪತಿನ ಬಿಡೋ ಅಂಥದ್ದು.
ಇನ್ನು ಯಶು ಕೂಡ ಮಲ್ಕೊಡ್ತಾನೆ ಇಲ್ಲ ಸೌಂಡ್ಗೆ, ಆಟ ಆಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ತುಂಬಾ ಹುಷಾರಿಲ್ದಂಗೆ ಆಗಿತ್ತಲ್ವ, ಹಂಗಾಗಿ ಅವಳಿಗೆ ಔಷಧಿ ಎಲ್ಲ ಹಾಕಿದ್ವಲ್ಲ, ಇವಾಗ ನೀಟಾಗಿ ಸ್ವಲ್ಪ ಹುಷಾರಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ನಾವು ಕೂಡ ಬೆಂಗಳೂರಿಗೆ ಹೊರಡ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಟೈಮ್ ಬಂದು ಮೂರುವರೆ ನೈಟು. ಶಿವು ಸ್ನಾನಕ್ಕೆ ಹೋಗಿದ್ರು, ಹಂಗಾಗಿ ಯಶು ಕೂಡ ಆಟ ಆಡ್ತಾ ಇದ್ಲು. ನಾನು ಕೂಡ ಅವಳನ್ನ ಆಟ ಆಡ್ಸ್ಕೊಂಡು ಕುಂತಿದ್ದೆ. ಇನ್ನ ನಾವು ಕೂಡ ಬೆಂಗಳೂರಿಗೆ ಇವಾಗ ಹೊರಡ್ತೀವಿ. ನಾವು ವರ್ಷದಡ್ಕವರೆಗೂ ಇರೋದಿಲ್ಲ. ಶಿವುಗೆ ಏನೋ ಪರ್ಸನಲ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇರೋಂಥದ್ದು. ಇಷ್ಟವರೆಗೂ ಗಣಪತಿ ಎಲ್ಲ ಕುಣ್ದು ಎಲ್ಲಾರು ಮಸ್ತ್ ಮಜಾ ಮಾಡಿ ಹೋಗಿದ್ದಾರೆ. ರೋಡಲ್ಲೆಲ್ಲ ಫುಲ್ಲು ಖಾಲಿ ಖಾಲಿ. ಇನ್ನ ಪಟಾಕಿ ಸೌಂಡ್ಗಂತೂ ಯಶು ಆಚೆನೆ ಬಂದ್ಬಿಟ್ಲು. ಏನ್ ಮಾಡಿದ್ರು ಒಳಗಡೆ ಇರ್ತಾನೆ ಇಲ್ಲ, ಡೋರ್ ತೆಗಿಯೋವರೆಗೂ ಬಿಡ್ತಾನೆ ಇಲ್ಲ. ನಡಿ ಹೋಗೋಣ ಹೋಗೋಣ ಅಂತೇಳಿ ತುಂಬಾನೇ ಹಠ ಮಾಡ್ತಾ ಇದ್ಲು. ಇನ್ನ ಶಿವು ಕರ್ಕೊಂಡ್ ಬಂದು ಆಚೆ ಕಡೆ ಆಟ ಆಡಿಸ್ತಾ ಇದ್ರು. ಅದ್ರೊಳಗಡೆನೂ ಅವಳ ಫೇವ್ರೇಟ್ ಸಾಂಗ್ ಬೇರೆ ಹಾಕ್ಬಿಟ್ರು. ಹಂಗಾಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಇನ್ನ ಅವಳು ಕರ್ಕೊಂಡು ಹೋಗ್ಬೇಕಂತ ಹೇಳಿ ತುಂಬಾನೇ ಹಠ ಮಾಡ್ತಾ ಇದ್ಲು. ಏನೇ ಮಾಡಿದ್ರು ಅವಳು ಆಟ ಅನ್ನೋದನ್ನ ನಿಲ್ಸೋದೇ ಇಲ್ಲ ಈ ನಡುವೆ ಅಂತೂ. ಇಲ್ಲೆಲ್ಲ ಕಲರ್ ಪೇಪರ್ ಹೊಡೆದಿರೋದ್ರಿಂದ ರೋಡ್ ಎಲ್ಲ ಗಿಜಿ ಗಿಜಿ ಅನ್ನಿಸ್ತಾ ಇತ್ತು. ಹಂಗಾಗಿ ಕೆಳಗಡೆ ಇಳಿಲಿಕ್ಕೆ ಅವಳಿಗೆ ಭಯ, ಏನೋ ಒಂಥರ ಚುಚ್ಬಿಡ್ತದೇನೋ ಕಾಲ್ಗೆ ಅಂತೇಳಿ ಎದ್ರುಕೊಂತ ಇದ್ಲು. ಈ ತರ ಎಲ್ಲ ಹೊಸ್ತಲ್ವಾ ಅವಳಿಗೆ, ಇನ್ನೂ ಇದ್ಯಾವ್ದು ನೋಡಿಲ್ಲ, ಇದೇ ಫಸ್ಟ್ ಟೈಮು ನಾನು ಕೂಡ ಕರ್ಕೊಂಡ್ ಬಂದಿರೋದು. ಇನ್ನ ದೇವ್ರಿಗೆ ಪೂಜೆನೂ ಕೂಡ ಮಾಡಿಸ್ಕೊಂಡ್ಬಿಡೋಣ ಅಂತ ಹೇಳಿ ಬಂದ್ವಿ. ಅವ್ರು ನೋಡಿದ್ರೆ ಎಂಟು ಗಂಟೆಗೆ ಮಾಡ್ತೀವಿ ಅಂತ ಹೇಳಿದ್ರು. ಬಸವಣ್ಣ ದೇವ್ರನ್ನ ಎತ್ತಿರ್ಲಿಲ್ಲ, ಮಳೆ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು. ಹಂಗಾಗಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟೆ ಬಿಟ್ವಿ. ಇವಾಗ ಟೈಮ್ ಬಂದು ಆಲೆ ಏಳು ಕಾಲಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ ಹೇಳಿ ಬೆಂಗಳೂರು ಕಡೆ. ಹಳ್ಳಿ ಕಡೆ ಅಂತೂ ಫುಲ್ಲು ಮಳೆ ಶುರುವಾಗ್ಬಿಟ್ಟಿದೆ ಈ ನಡುವೆ. ನಮ್ಮ ಮನೆ ಕೆರೆ ಪಕ್ಕದಲ್ಲಿ ಇರೋದ್ರಿಂದ ತುಂಬಾನೇ ಚಳಿ ಅಂತಾನೆ ಹೇಳ್ಬೋದು ಊರ್ ಕಡೆ. ಹಂಗಾಗಿ ಗಣಪತಿ ಹಬ್ಬಕ್ಕೆ ಯಾರ್ಯಾರು ಬಂದಿದ್ರು ಪ್ರತಿಯೊಬ್ರಿಗೂ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ನೆಗಡಿ, ಕೆಮ್ಮು, ಮತ್ತೆ ಕಲ್ಲರ್ ಹಾಕೊಂಡು ತಲೆ ಮೇಲೆಲ್ಲ ನೀರ್ ಸುರಿಯೋದು ಪ್ರತಿಯೊಬ್ರು ಆ ಥರ ಎಲ್ಲ ಮಾಡ್ತಾ ಇದ್ರು. ಮತ್ತೆ ಗಣಪತಿ ಬಿಡ್ಲಿಕ್ಕೆ ಎಲ್ರು ಕೆರೆ ಒಳಗಡೆ ಇಳಿತಾರಲ್ವ, ಹಂಗಾಗಿ ಎಲ್ರಿಗೂ ಕೂಡ ನೆಗಡಿ, ಕೆಮ್ಮು, ಜ್ವರ ಈ ತರ ಶುರುವಾಗ್ಬಿಟ್ಟಿದೆ. ಹಳ್ಳಿ ಕಡೆ ನೇಚರೇ ಹಂಗೇನೆ, ವಾತಾವರಣ ಫುಲ್ಲು ಕೋಲ್ಡ್ ಆಗಿರುತ್ತೆ. ಈ ಬೆಂಗಳೂರು ಕಡೆ ಪ್ರತಿಯೊಂದು ಮನೆನೂ ಹತ್ತತ್ರ ಇರೋದ್ರಿಂದ ಗಾಳಿ ಸರಿಯಾಗಿ ಬೀಸೋದಿಲ್ಲ. ಹಂಗಾಗಿ ತುಂಬಾನೇ ಕೋಲ್ಡ್ ಆ ಥರ ಏನೂ ಆಗೋದಿಲ್ಲ. ಹಳ್ಳಿ ಕಡೆ ಹೋದ್ರೆ ಆ ಥರ ಆಗ್ಬಿಡುತ್ತೆ ವೆದರ್ಗೆ, ಫ್ರೆಶ್ ಆಗಿ ಗಾಳಿ ಬರ್ತಾ ಇರುತ್ತೆ. ಹಂಗಾಗಿ ನನಗೂ ಕೂಡ ಸ್ವಲ್ಪ ಕೆಮ್ಮು ನೆಗಡಿ ಆಗ್ಬಿಟ್ಟಿದೆ. ಹಂಗಾಗಿ ವಾಯ್ಸು ಕೂಡ ಅಷ್ಟಾಗಿ ಕ್ಲಿಯರೆನ್ಸ್ ಇಲ್ಲ. ಇನ್ನ ಬೆಳಗ್ಗೆನೆ ಎಲ್ಲಾ ಬಸ್ ಸ್ಟಾಪಲ್ಲೂ ಕೂಡ ಇಲ್ಲ ಅಂತ ಅಂದ್ರೂ ಒಂದ್ ನಾಲ್ಕ್ ನಾಲ್ಕ್ ಸಾವಿರ ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಾನೂರ್ ಜನ ಅಲ್ಲ, ನಾಲ್ಕ್ ನಾಲ್ಕ್ ಸಾವಿರ ಜನ ಆ ತರ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮ್ ನಾಗಮಂಗಲ ಸೈಡು ಈ ಪಕ್ಷ ಹಬ್ಬನ ಪ್ರತಿಯೊಬ್ರು ಆಚರಣೆ ಮಾಡೋದ್ರಿಂದ ಒಂದೇ ಒಂದು ಬಸ್ಸು ಕೂಡ ಇಲ್ಲ. ಪ್ರತಿ ಒಂದು ಕಾರು ಯಾವ್ದಾದ್ರು ಬರ್ಲಿ, ಎಲ್ಲಾರ ಕಾರ್ನೂ ಸಹಿತ ಅವರೇನೆ ನಿಲ್ಲಿಸ್ಬಿಟ್ಟು ಅಲ್ಲಿವರೆಗೂ ಡ್ರಾಪ್ ಮಾಡಿ ಪ್ಲೀಸ್, ಈ ದುಡ್ಡು ಎಷ್ಟಾನ ಆಗ್ಲಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ತುಂಬಾ ಜನ ವೇಟ್ ಮಾಡ್ತಾ ಇದ್ರು. ಎಕ್ಸಾಮ್ಸ್ ಬರೆಯೋ ಮಕ್ಳುಗಳು ತುಂಬಾ ಜನ ಇದ್ರು ಅಂತಾನೆ ಹೇಳ್ಬೋದು. ರೋಡಲ್ಲಿ ಒಂದೇ ಒಂದು ಬಸ್ಸು ಕೂಡ ಇರ್ಲಿಲ್ಲ, ಅಷ್ಟು ಜನ ಅಂತಾನೆ ಹೇಳ್ತೀನಿ. ಇನ್ನು ಕುಣಿಗಲ್ ಬೈಪಾಸ್ ಹತ್ರ ಬಂದ್ವಿ, ಅಲ್ಲಂತೂ ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಒನ್ ವೇ ಮಾಡ್ಬಿಟ್ಟವ್ರೆ ರೋಡ್ನ. ಹಂಗಾಗಿ ಒಂದ್ ಎರಡೆರಡು ಲೈನ್ ಹೋಗೋ ಗಾಡಿಗಳೆಲ್ಲ ನಾಲ್ಕು ನಾಲ್ಕು ಲೈನುಗಳು ಹೋಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಆದ್ರೂ ಅಷ್ಟೊಂದು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಈ ತರ ಟ್ರಾಫಿಕ್ ಆಗ್ಬಿಡುತ್ತೆ ಅಂತಾನೆ ಎಲ್ಲರೂ ಮಂಗಳವಾರ ಬರ್ತಾರೆ, ಸ್ವಲ್ಪ ಜನ ಬುಧವಾರ ಬರ್ತಾರೆ, ಸ್ವಲ್ಪ ಜನ ಕೆಲಸ ಇರೋರೆಲ್ಲ ಸೋಮವಾರ ಮಕ್ಳಿಗೆಲ್ಲ ಎಕ್ಸಾಮ್ಸ್ ಇರೋರು ಬರಲೇಬೇಕು ಅಂತೇಳಿ ಹೊರಟಿರೋದ್ರಿಂದ ಈ ತರ ಟ್ರಾಫಿಕ್ ಆಗಿತ್ತು ಅಂತಾನೆ ಹೇಳ್ಬೋದು.
ಇನ್ನು ನಾವು ಕೂಡ ಬೆಂಗಳೂರಿಗೆ ಬಂದ್ವಿ. ಈ ವ್ಲಾಗು ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಯಾರನ್ನೂ ಮನಸ್ಸಲ್ಲಿ ಇಟ್ಕೊಂಡು ಈ ವಿಡಿಯೋನ ಹೇಳ್ತಾ ಇಲ್ಲ. ನನ್ನ ವೈಯಕ್ತಿಕವಾಗಿ ನಾನು ವಿಡಿಯೋನ ಮಾಡಿರೋ ಅಂಥದ್ದು. ನಾನು ಇದು ಯಾರಿಗೋಸ್ಕರನೂ ಮಾಡಿ ವಿಡಿಯೋನ ಹಾಕ್ತಾ ಇಲ್ಲ, ಯಾರಿಗೂ ಹರ್ಟ್ ಮಾಡಬೇಕು ಅಂತ ಹೇಳಿ. ದಯವಿಟ್ಟು ತಪ್ಪಾಗಿದ್ರೆ ಬೇಜಾರು ಮಾಡ್ಕೋಬೇಡಿ.